ಮತ್ತೆ ಮಂತ್ರಿಗಳು ನಿರ್ಮಲ ಶೆಟ್ಟಿಯ ಮನೆಗೆ ಬರ್ತಾರೆ. ನಿರ್ಮಲ ಶೆಟ್ಟಿಗೆ ಹೇಳ್ತಾರೆ, ಈ ಸಂಬಂಧವನ್ನು ನೀನು ಒಪ್ಕೊಳ್ಳಪ್ಪ, ನೀನು ಒಳ್ಳೆಯ ಸಲುವಾಗಿ ಹೇಳಕತ್ತೇನೆ, ನೀವು ಒಪ್ಕೊಳ್ಳಿಲ್ಲ ಅಂತಂದ್ರೆ ಘೋರವಾಗಿರ್ತಕ್ಕಂಥ ಶಿಕ್ಷೆ ನಿನಗೆ ಕಾದದ ಅಂತ ತಿಳ್ಕೊಂಡು ಮಹಾರಾಜರು ಹೇಳ್ಯಾರ. ನೋಡು, ಎಚ್ಚರ ಅನ್ನೋದು ಯಾರು ಕೇಳಿಸ್ಕೊಂಡ್ರು ಅಂತಂದ್ರ ಒಳಗಡೆ ಇರ್ತಕ್ಕಂಥ ಮಹಾದೇವಿ ಕೇಳಿಸ್ಕೊಂಡಳು. ವಿಚಾರ ಮಾಡ್ತಾಳ ಮಹಾದೇವಿ, ನನ್ನ ಸಲುವಾಗಿ ನನ್ನ ಹಡೆದಿರ್ತಕ್ಕಂಥ ತಂದೆ ತಾಯಿಗೆ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣದಿಂದ ಧೈರ್ಯದಿಂದ ಆ ಹೊರಗಡೆ ಬಂದು ಅಲ್ಲಿ ಇರ್ತಕ್ಕಂಥ ಮಂತ್ರಿಗೆ ಹೇಳ್ತಾಳೆ, ಮಂತ್ರಿಗಳೇ, ನಮ್ಮ ತಂದೆ ಈ ಸಂಬಂಧವನ್ನ ಒಪ್ಪಿಕೊಳ್ಳದೇ ಇದ್ರೆ ಏನಾತು, ನಿಮ್ಮ ಮಹಾರಾಜರ ಜೊತೆಗೆ ನಾನು ಮದುವೆಯನ್ನು ಮಾಡಿಕೊಳ್ಳಿಕ್ಕೆ ಸಿದ್ಧಳಿದ್ದೇನೆ. ಯಾವಾಗ ನಾನು ಮದುವೆ ಮಾಡ್ಕೊಳ್ತೀನಿ ಅಂತ ಮಹಾದೇವಿ ಹೇಳಿದ್ರು, ಬಹಳ ಸಂತೋಷ ಆತು. ಹಾಗಾದ್ರೆ ಮಹಾರಾಜರಿಗೆ ಈ ಸುದ್ದಿಯನ್ನು ಹೇಳ್ತೀನಿ ಅಂತ ಹೇಳಿ ಎದ್ದಿದ್ರು ಎದ್ದಿದ್ರು. ಆವಾಗ ಮಹಾದೇವಿ ಅಂತಾಳೆ, ಮಂತ್ರಿಗಳೇ ಅವಸರ ಮಾಡಬೇಡ್ರಿ, ಮಹಾರಾಜರನ್ನು ನಾನು ಮದುವೆ ಮಾಡ್ಕೊಳ್ತೇನೆ ನಿಜ, ಆದ್ರ ನನ್ನ ಮೂರು ವಚನಗಳು ಅವರು ಪಾಲನೆ ಮಾಡಬೇಕು, ನನ್ನ ಮೂರು ಮಾತುಗಳು ಅವರು ಕೇಳಬೇಕು, ಅಂದಾಗ ಮಾತ್ರ ನಾ ರಾಜರ ಜೊತೆಗೆ ಮದುವೆ ಮಾಡ್ಕೊಳ್ತೇನೆ, ಇಲ್ಲಾದ್ರೂ ಇಲ್ಲ ಎಂಬತಕ್ಕಂಥದ್ದನ್ನ ಯಾವಾಗ ಮಹಾದೇವಿ ಹೇಳಿದಳು, ಬಹಳ ಖುಷಿ ಆಯ್ತು. ಯಾಕೆ ಹೇಳ್ರಿ, ಒಂದು ಮಾತದು, ಮಿಯಾ ಬೀಬಿ ರಾಜಿ ಹೋತು ಕ್ಯಾ ಕರೇಗಾ ಖಾಜಿ ಅಂತ. ಅಕ್ಷತೆ ಹಾಕೋದು ಅಟ್ಟ ಅಲ್ಲ, ಅದಕ್ಕೆ ಮಿಯಾ ಬೀಬಿ ಜರ ರಾಜಿ ಹೋತು ಕ್ಯಾ ಕರೇಗಾ ಖಾಜಿ ಅಂತ. ಅವಾಗ ಬಹಳ ಖುಷಿ ಆಯ್ತು, ಏ ಇಬ್ರು ಮಾಡ್ಕೊಳಕ್ಕೆ ತಯಾರದ, ನಡಬರ್ಕಿಂದ ಏನು ಅಂತ ತಿಳ್ಕೊಂಡು ಮತ್ತೆ ಖುಷಿಯಿಂದ ಹೋದ, ರಾಜನಿಗೆ ಹೇಳ್ದ. ಮತ್ತೆ ಇನ್ನೊಂದು ಮಾತು ಕೂಡ ಹೇಳ್ದ, ಮದುವೆ ಮಾಡ್ಕೊಳಕ್ಕೆ ತಯಾರದಾಳ, ಆದ್ರ ಮೂರು ಮಾತನ್ನು ನೀವು ನಡೆಸಿಕೊಡ್ಬೇಕು. ಆವಾಗ ರಾಜ ಅಂತಾರಂತ, ಮಹಾದೇವಿ ನನ್ನ ಜೊತೆಗೆ ಮದುವೆ ಮಾಡ್ಕೊಳ್ಳೋದೇ ತಯಾರು ಆಗಿದ್ದೇ ಆದ್ರೆ ಮೂರಲ್ಲ ಒಂದು ನೂರು ವಚನಗಳನ್ನು ನಾನು ಪೂರೈಸಬಲ್ಲೆ. ಯಾಕ? ಮಹಾದೇವಿಯ ರೂಪ ಎದೆಯಾಗ ನಟ್ಟಿ ಬಿಟ್ಟಿತ್ತು, ಯಾವಾಗಾದ್ರೂ ಕೂಡ ಅವಳ ಜೊತೆಗೆ ಮದುವೆ ಆದೆನು ಎಂಬತಕ್ಕಂತ ಒಂದು ಭ್ರಮೆಯೊಳಗ ಯಾರು? ಕೌಶಿಕ ಮಹಾರಾಜ. ಬಹಳ ಸಂತೋಷ ಆಗಿತ್ತು ರಾಜನಿಗೆ. ಬಂಗಾರದ ಪಲ್ಲಕ್ಕಿಯನ್ನ ಕಳಿಸಿದ ವಾದ್ಯ ವೈಭವಗಳೊಂದಿಗೆ ಮಹಾದೇವಿಯನ್ನ ಅರಮನೆಗೆ ಕರ್ಕೊಂಡು ಬರ್ರಿ ಅಂತ ಅತ್ಯಂತ ವೈಭವದಿಂದ ಮಹಾದೇವಿಯನ್ನ ಬರಮಾಡಿಕೊಂಡ. ಮಹಾದೇವಿಗೆ ಕೇಳ್ತಾನೆ ರಾಜ, ಮಹಾದೇವಿ, ನೀ ಮದ್ವಿ ಮಾಡ್ಕೊಳ್ಳೋದು ನನಗೆ ಬಹಳ ಸಂತೋಷ ಆಗ್ಯದ, ಮೂರು ವಚನ ನಡೆಸಿಕೊಡ್ಬೇಕು ಅಂತ ಕೇಳಿ ಅಲ್ಲವಾ, ಯಾವ ಅವು ಮೂರು ವಚನ ಯಾವುದು ಹೇಳು, ನಾನು ನಡೆಸಿಕೊಡ್ತೀನಿ ಅಂದಾಗ ನೋಡ್ರಿ ಮಹಾದೇವಿಯ ಧೈರ್ಯ ಎಂಥದ್ದು, ಆ ಆ ಮಹಾದೇವಿ ಎದೆಗಾರಿಕೆ ಎಂಥದ್ದು. ನೋಡು ಮಹಾರಾಜ, ನಾವು ಶಿವಭಕ್ತರು, ನಾನು ಲಿಂಗವಂತರು, ನೀವು ನನ್ನ ಜೊತೆಗೆ ಮದುವೆ ಆಗಬೇಕಾಗಿತ್ತು ಅಂತಂದ್ರ ನನ್ನ ಒಂದನೆಯ ವಚನ, ನೀವು ಕೂಡ ಲಿಂಗವನ್ನ ಧರಿಸಬೇಕು. ಲಿಂಗವಂತ ದೇವಿಯ ರೂಪ ಮನಸ್ಸಿನೊಳಗ ನಟ್ಟಿತ್ತು.
ಆಯ್ತು, ನಾನು ಲಿಂಗವನ್ನ ಧರಿಸ್ತೇನೆ ಅಂತ ಹೇಳಿ ಅಂದ. ಹಾಗಾದ್ರೆ ಎರಡನೆಯ ವಚನ ಏನು? ಎರಡನೆಯ ವಚನ ಏನು ಅಂತಂದ್ರೆ, ನಾನು ಮಾಡ್ತಕ್ಕಂಥ ಗುರು ಲಿಂಗ ಜಂಗಮ ಸೇವೆಗೆ ನೀ ಆತಂಕ ತರಬಾರದು ಎಂದಿಗೂ ಕೂಡ. ಇದು ನನ್ನ ಎರಡನೆಯ ವಚನ. ಆಗ್ಲಿ ಅಂದ. ಮಹಾದೇವಿ, ನಿನ್ನ ಮೂರನೆಯ ವಚನ ಯಾವುದು? ಈ ಮೂರನೆಯ ವಚನ ಮಹಾದೇವಿ, ಆ ಮೂರನೆಯ ವಚನ ಮಹಾರಾಜ ಬಹಳ ಲಕ್ಷ್ಯ ಕೊಟ್ಟು ಕೇಳು. ಏನು ಅಂತಂದ್ರ, ಎಲ್ಲಿಯವರೆಗೆ ನನ್ನ ಒಪ್ಪಿಗೆ ಇರುವುದಿಲ್ಲವೋ ಅಲ್ಲಿಯವರೆಗೆ ನೀ ನನ್ನ ಮೈ ಮುಟ್ಟಬಾರದು. ಇದು ಮೂರನೆಯ ವಚನ ಅಂದಳು ಮಹಾದೇವಿ. ಎಂತ ಧೈರ್ಯ ಇರಬೇಕು ಮಹಾದೇವಿಗೆ. ಒಬ್ಬ ಮಹಾರಾಜನಿಗೆ ಇದು ಮೂರು ವಚನ ಅಂತಂದ್ರ ಮೂರು ಸವಾಲುಗಳೇ. ಯಾಕಂತಂದ್ರ ಅನ್ಯ ಮತದವನಾಗಿರ್ತಕ್ಕಂಥ ಆ ಕೌಶಿಕ ಮಹಾರಾಜ ಲಿಂಗಧಾರಿಯಾಗಬೇಕು ಅನ್ನೋದನ್ನ ಇದೇನು ಸಣ್ಣ ಮಾತೇನು? ಕೇವಲ ಅವರ ಅವಳ ರೂಪಕ್ಕೆ ಮಾರು ಹೋಗಿರ್ತಕ್ಕಂಥ ಮಹಾರಾಜ ಆಕೆ ಮಾಡ್ತಕ್ಕಂಥ ಗುರುಲಿಂಗ ಜಂಗಮ ಸೇವೆಗೆ ಆತಂಕ ತರಬಾರ್ದು ಎಂಬತಕ್ಕಂಥ ಮಾತು ಕೂಡ ಸಣ್ಣದೇನಲ್ಲ. ಇನ್ನು ಮೂರನೆಯ ವಚನ ಎಂತ ಕಠಿಣ. ಮಹಾದೇವಿಯ ಗುಣಕ್ಕೆ ಮೆಚ್ಚಿಲ್ಲ, ರಾಜ ಮೆಚ್ಚಿದ್ದು ಯಾತಕ್ಕ? ಒಪ್ಪಿಗೆ ಇರುವುದಿಲ್ವೋ ಅಲ್ಲಿವರೆಗೆ ನೀನು ನನ್ನ ಮೈ ಮುಟ್ಟಬಾರದು ಎಂಬತಕ್ಕಂಥ ಮೂರನೆಯ ಕಠಿಣ ವಚನಕ್ಕೂ ಕೂಡ ಓಹೋ ನಾನು ನಡೆಸಿಕೊಡ್ತೀನಿ ಅಂತ ತಿಳ್ಕೊಂಡು ಮಹಾರಾಜ ಒಪ್ಪಿಕೊಂಡ. ದಿವಸ ಹೋತು, ಎರಡು ದಿವಸ ಹೋತು, ಮೂರು ನಾಲ್ಕು ದಿವಸ ಹೋತು. ಒಂದು ದಿವಸ ರಾತ್ರಿ ಸಮಯ ಅದು. ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ವಿಚಾರ ಮಾಡಕತ್ತನ ತನ್ನೊಳಗ, ಅಲ್ಲ, ರಾಜ ಪ್ರತ್ಯಕ್ಷ ದೇವತಾ ಅಂತ ಹೇಳ್ತಾರೆ. ತನ್ನ ರಾಜ್ಯದೊಳಗ ಪ್ರತಿಯೊಬ್ಬ ರಾಜ ಪ್ರತಿಯೊಬ್ಬ ಪ್ರಜೆಯೂ ಕೂಡ ರಾಜನ ವಾಕ್ಯ ಅದು ವೇದವಾಕ್ಯ. ಪ್ರತಿಯೊಬ್ಬರು ಕೂಡ ರಾಜ ಹೇಳ್ದಂಗೆ ಕೇಳಬೇಕು. ಇದು ಶಾಸನ, ಇದು ನಿಯಮ, ಇದು ಕಾನೂನು. ಆದ್ರೆ ನಾನೆಂಥ ಮೂರ್ಖ, ಮಹಾದೇವಿ ಹೇಳ್ದಂಗ ನಾನು ಕೇಳಕತ್ತೀನಲ್ಲ, ನಾ ಯಾಕೆ ಕೇಳಬೇಕು? ನನ್ನ ಆಧೀನದಲ್ಲಿ ಇರ್ತಕ್ಕಂಥವಳು ಮಹಾದೇವಿ, ನಾ ಹೇಳ್ದಂಗ ಕೇಳಬೇಕು. ಏನೇ ಆಗ್ಲಿ ಅವಳ ರೂಪ, ಅವಳ ಸೌಂದರ್ಯ ನಾನು ಅನುಭವಿಸಿ ತೀರಬೇಕು ಎಂಬತಕ್ಕಂಥ ಒಂದು ಕೆಟ್ಟ ಬುದ್ಧಿ ರಾಜ ಕೌಶಿಕನಿಗೆ ಬಂದೇ ಬಿಡ್ತು. ರಾತ್ರಿ ಇಡೀ ಎಲ್ಲ ಆ ಅವಳ ಬಗ್ಗೆ ವಿಚಾರ ಮಾಡ್ತಾ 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 ಇರ್ತಕ್ಕಂಥ ಸಮಯದೊಳಗ ನಿದ್ರೆ ಬರಲೇ ಇಲ್ಲ. ಅಂತೂ ಇಂತೂ ನಸುಕಿನ ಮೂರು ನಾಲ್ಕು ಗಂಟೆನೇ ಆಗಿಬಿಡ್ತು. ಬಿಡಬಾರದು, ಮಹಾದೇವಿಯ ಅಂಗ ಸೌಂದರ್ಯವನ್ನ ಅನುಭವಿಸಿಯೇ ತೀರಬೇಕು ಅನ್ನುವ ಒಂದು ಕೆಟ್ಟ ಬುದ್ಧಿಯಲ್ಲಿ ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ಆ ಮಹಾದೇವಿಯ ಅಂತಃಪುರಕ್ಕೆ ಬಂದೇ ಬಿಟ್ಟ. ನಸುಕಿನ ಐದು ಐದೂವರೆ ಗಂಟೆ ಆಗಿರ್ತಕ್ಕಂಥ ಸಮಯ ಅದು. ಅಷ್ಟೊತ್ತಿಗಾಗ್ಲೇ ಮಹಾದೇವಿ ಆನಂದದಿಂದ ಸ್ನಾನವನ್ನ ಮಾಡಿ ಮಡಿಯನ್ನು ತೊಟ್ಟುಕೊಂಡು ತನ್ನ ಶಿವಪೂಜಾ ಮಂದಿರದಲ್ಲಿ ಆನಂದದಿಂದ ಲಿಂಗ ಪೂಜೆಗೆ ಕುಳಿತುಕೊಂಡಿರ್ತಕ್ಕಂಥ ಸಂದರ್ಭ ಅದು. ತನ್ನ ಅಪಾರವಾಗಿರ್ತಕ್ಕಂಥ ಕೇಶರಾಶಿ ಮೈತುಂಬ ಆ ಹರಡಿ ಹರಡಿಕೊಂಡಿದ್ದಾಳೆ. ಈ ಕಡೆ ಒಂದು ದೀಪ, ಈ ಕಡೆ ಒಂದು ದೀಪ, ಆ ಆ ದೀಪದ ಬೆಳಕದ ಬೆಳಕಿನಲ್ಲಿ ಆ ಲಿಂಗವನ್ನೇ ಏಕ ದೃಷ್ಟಿಯಿಂದ, ಅನಿಮಿಷ ದೃಷ್ಟಿಯಿಂದ ದೃಷ್ಟಿಸ್ತಾ ಇರ್ತಕ್ಕಂಥ ಸಂದರ್ಭ ಅದು. ಕಳ್ಳ ಹೆಜ್ಜೆಯನ್ನ ಇಡ್ತಾ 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 ಕೌಶಿಕ ಮಹಾರಾಜ ಆ ಪೂಜಾ ಮಂದಿರಕ್ಕೆ ಬಂದ. ನೇರವಾಗಿ ನೋಡ್ತಾನ ಮಹಾದೇವಿಯನ್ನ. ಶುಭ್ರವಾಗಿರ್ತಕ್ಕಂಥ ಬಿಳಿಯ ಬಟ್ಟೆಯನ್ನ ತೊಟ್ಕೊಂಡಾಳ, ಮೈ ಮೇಲೆ ಅಪಾರವಾಗಿರ್ತಕ್ಕಂಥ ಕೇಶರಾಶಿಯನ್ನ ಹರವಿಕೊಂಡಿದ್ದಾಳ, ಅಂಗೈಯೊಳಗ ಲಿಂಗವನ್ನ ಹಿಡಿದು ಆನಂದದಿಂದ ಆ ಲಿಂಗವನ್ನ ನೋಡ್ತಾ ಇರ್ತಕ್ಕಂಥ ದೃಶ್ಯವನ್ನ ನೋಡ್ದ. ಇಂಥ ಸಂದರ್ಭದಲ್ಲಿ ನಾನು ಅಲ್ಲಿ ಹೋಗಬಾರ್ದು ಎಂಬತಕ್ಕಂಥ ಕಲ್ಪನೆಯು ಕೂಡ ಅವನಲ್ಲಿ ಬರಲಿಲ್ಲ. ಯಾಕ? ಕಾಮ ಪುರಾಣ ನ ಭಯಂ ನ ಲಜ್ಜಾ. ಕಾಮದ ವಶನಾಗಿರ್ತಕ್ಕಂಥ ಆ ಕೌಶಿಕ ಮಹಾರಾಜನ ವಿವೇಕ ಬುದ್ಧಿ ಅಲ್ಲಿ ಹಾಳಾಗಿತ್ತು. ಹತ್ತಿರ ಬಂದ ಹತ್ತಿರ ಬಂದ ಲಿಂಗವನ್ನೇ ನೋಡ್ತಾ ಕುಳಿತುಕೊಂಡಿರ್ತಕ್ಕಂಥ ಮಹಾದೇವಿಗೆ ರಾಜ ಬಂದಿದ್ದು ಗೊತ್ತಾಗಲಿಲ್ಲ. ಯಾವಾಗ ಕೌಶಿಕ ಮಹಾರಾಜ ಹತ್ತಿರ ಬಂದ, ಆ ಸೀರೆಯ ಸೆರಗನ್ನ ಯಾವ ಹಿಂಗ ಮೇಲೆ ಹೊತ್ಕೊಂಡಿದ್ದಳಲ್ಲ ಮಹಾದೇವಿ, ಆ ಸೀರೆಯನ್ನ ಹೀಗೆ ಹಿಡಿದು ಆ ಹೀಗೆ ಹಿಡಿದು ಹಿಂಗ ಎಳಿತಾ ಇರ್ತಕ್ಕಂತಹ ಸಂದರ್ಭ, ಅಂಗೈಯಲ್ಲಿ ಲಿಂಗವನ್ನ ಹಿಡಿದಿರ್ತಕ್ಕಂಥ ಮಹಾದೇವಿಗೆ ತಾನು ಉಟ್ಟಿಕೊಂಡಿರ್ತಕ್ಕಂಥ ಬಟ್ಟೆ ಯಾರೋ ಜಗ್ತಾ ಇದ್ದಾರೆ, ಎಳಿತಾ ಇದ್ದಾರೆ ಎಂಬತಕ್ಕಂಥದ್ದು ಅರಿವಿಗೆ ಬಂದ ಕೂಡಲೇ ಕೈಯಲ್ಲಿರ್ತಕ್ಕಂಥ ಆ ಇಷ್ಟಲಿಂಗವನ್ನ ಹಿಂಗ ಗಟ್ಟಿಯಾಗಿ ಹಿಡಿದು ಹಿಂಗ ನೋಡ್ತಾಳೆ. ಏನದು? ಒಂದು ಕ್ರೂರವಾಗಿರ್ತಕ್ಕಂಥ ಹುಲಿ ಅತ್ಯಂತ ಸೌಮ್ಯ ಆಗಿರ್ತಕ್ಕಂಥ ಹಸುವಿನ ಮೇಲೆ ಬೀಳ್ತಾ ಇರ್ತಕ್ಕಂಥ ಒಂದು ದೃಶ್ಯ ಎಷ್ಟೊಂದು ಕ್ರೂರಮಯವಾಗಿರ್ತದೋ ಆ ರೀತಿಯಾಗಿ ಹೆಬ್ಬುಲಿಯಂತೆ ಮಹಾದೇವಿಯ ಮೈ ಮೇಲೆ ಬೀಳ್ತಾ ಇರ್ತಕ್ಕಂಥ ಕೌಶಿಕನನ್ನು ನೋಡ್ತಾಳೆ ಮಹಾದೇವಿ. ನೋಡಿ ನೋಡಿ ಹಾಗೆ ಲಿಂಗವನ್ನು ಗಟ್ಟಿಯಾಗಿ ಹಿಡಿದು ಎದ್ದು ನಿಂತು ಹೇಳ್ತಾಳೆ, ಎಂಥ ಮಾತು! ಎಮ್ಮೆಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ಎನಗೆ ಎನ್ನ ಚನ್ನಮಲ್ಲಿಕಾರ್ಜುನ ಒಲಿವನೋ ಒಲಿಯನೋ ಎಂಬ ಚಿಂತೆಯಾದರೆ ನಿನಗೆ ನಿನ್ನ ಕಾಮದ ಚಿಂತೆ ಬಿಡು ಶರಗ ಮರುಳೆ ಅಂತ ತಿಳ್ಕೊಂಡು ಆ ಶರಗನ್ನ ಹಿಂಗ ಹಿಂಗ ಅವನ ಕೈಯಿಂದ ಹಿಂಗ ಹಿಂಗ ಕೊಡವಿಕೊಂಡಳ, ಒಂದ್ ಕಡೆ ಹಿಂಗ ನಿಂತು ಬಿಟ್ಟಳು ಮಹಾದೇವಿ. ನೋಡಿ ಎಂಥ ಮಾತು. ಸಮಗಾರಗೊಂದು ಚಿಂತೆ. ಎಮ್ಮೆ ಬೆಳಗ್ಗೆ ಎದ್ದು ಕೂಡಲೇ ವಿಚಾರ ಮಾಡ್ತದಂತ, ಇವತ್ತು ಯಾವ ಪ್ರದೇಶ ಕಡೆಗೆ ನಾನು ಮೇಯಕ್ಕೆ ಹೋದ್ರ ಹೊಟ್ಟೆ ತುಂಬಾ ಮೇವು ಸಿಗ್ತದ, ನನ್ನನ್ನು ಸಾಕಿರ್ತಕ್ಕಂಥ ಯಜಮಾನನಿಗೆ ನಾನು ಚೆನ್ನಾಗಿ ಹಾಲು ಕೊಡಬೇಕು ಅನ್ನೋ ಒಂದು ಚಿಂತೆ ಎಮ್ಮೆಗೆ. ಆದ್ರೆ ಪಾದರಕ್ಷೆ ಕಾಯಕ ಮಾಡ್ತಕ್ಕಂಥ ಆ ಚಮ್ಮಾರನಿಗೆ ಯಾವಾಗ ತನ್ನ ಮನೆಯಿಂದ ಆ ಎಮ್ಮೆ ಹೋಗ್ತಾ ಇರ್ತದೆ ಮನೆ ಮುಂದಿನಿಂದ, ಓಹೋ ಈ ಎಮ್ಮೆ ಎಷ್ಟು ದಷ್ಟಪುಷ್ಟವಾಗಿ ಬೆಳೆದದ, ಒಂದ್ ವೇಳೆ ಇದು ಸತ್ತು ಅಂತಂದ್ರ ಇದರ ಚರ್ಮದಲ್ಲಿ ಎಷ್ಟು ಜೋಡುಗಳನ್ನು ಹೊಲಿಯಬಹುದು ಅನ್ನೋ ಚಿಂತೆ ಸಮಗಾರನಿಗೆ. ಎಮ್ಮೆಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ. ಮುಂದೆ ಹೇಳ್ತಾಳೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ. ಯಾವ ವ್ಯಕ್ತಿ ಧರ್ಮಾತ್ಮ ಇರ್ತಾನೆ ಅಂಥವನಿಗೆ ಆನಂದದಿಂದ ಲಿಂಗ ಪೂಜೆ ಮಾಡ್ಕೋಬೇಕು, ಜಂಗಮ ದಾಸೋಹ ಮಾಡಬೇಕು, ಸತ್ಯಶುದ್ಧವಾಗಿರ್ತಕ್ಕಂತಹ ಕಾಯಕ ಮಾಡಬೇಕು, ಎಲ್ಲಿ ಪಾಠ ಪ್ರವಚನ ನಡೆದದೆ ಹೋಗಬೇಕು, ಕೇಳಬೇಕು, ಒಂದಿಟ್ಟು ದಾನ ಧರ್ಮ ಮಾಡಿ ಪರೋಪಕಾರ ಪುಣ್ಯ ಗಳಿಸ್ಕೋಬೇಕು ಅನ್ನೋ ಚಿಂತೆ ನಿಮ್ಮಂತ ಧರ್ಮವಂತರಿಗೆ. ಇನ್ನು ಕರ್ಮಿಗಳಿಗೆ ಇವತ್ತು ಯಾರ ಮನೆ ಹಾಳು ಮಾಡಬೇಕು, ಹೆಂಗ ಗಂಡ ಹೆಂಡತಿ ಜಗಳ ಹಚ್ಚಬೇಕು, ಅಣ್ಣ ತಮ್ಮಂದಿರ ನಡಬರ್ಕ ಯಾವ ರೀತಿಯಾಗಿ ಜಗಳ ಹಚ್ಚಿ ಅವರ ಮನೆಯನ್ನು ಮುರಿಬೇಕು, ಜಾತಿ ಜಾತಿ ಜಗಳ ಹಚ್ಚು ಹಚ್ಚುವುದು, ಧರ್ಮ ಧರ್ಮ ಜಗಳ ಹಚ್ಚೋದು, ಹಚ್ಚಿ ವಿಕೃತವಾಗಿರ್ತಕ್ಕಂಥ ಆನಂದ ಪಡಿತಕ್ಕಂಥದ್ದು ಅದು ಕರ್ಮಿ. ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ. ಮುಂದೆ ಹೇಳ್ತಾಳೆ, ಎನಗೆ ಎನ್ನೊಡೆಯ ಚನ್ನಮಲ್ಲಿಕಾರ್ಜುನ ಒಲಿವನೋ ಒಲಿಯನೋ ಎಂಬ ಚಿಂತೆಯಾದರೆ ನಿನಗೆ ನಿನ್ನ ಕಾಮದ ಚಿಂತೆ. ಬೆಳಿಗ್ಗೆ ಆ ಸುಪ್ರಭಾತ ಆದ ಕೂಡಲೇನೆ ಆನಂದದಿಂದ ಆ ಲಿಂಗವನ್ನು ನೋಡ್ತಾ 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 ಆ ಲಿಂಗದಲ್ಲಿ ನನ್ನ ಒಡೆಯನಾಗಿರ್ತಕ್ಕಂಥ ಶ್ರೀಶೈಲ ಮಲ್ಲಿಕಾರ್ಜುನನ ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕು ಅನ್ನೋ ಚಿಂತೆ ನನಗಾದ್ರೆ ನಿನಗೆ ಎಂಥ ಚಿಂತೆ? ಕ್ಷಣಿಕ ಸುಖವನ್ನ ಕೊಡ್ತಕ್ಕಂಥ ಕಾಮದ ಚಿಂತೆ. ಬಿಡು, ಶರಗ ಬಿಡು, ಇಲ್ಲಿಂದ ತೊಲಗು ಅಂತ ತಿಳ್ಕೊಂಡು ಯಾವಾಗ ಮಹಾದೇವಿ ಸಿಟ್ಟು ಮಾಡ್ತಾಳೋ ಆದ್ರೂ ಕೂಡ ನೆತ್ತಿಗೇರಿತ್ತು. ಯಾವಾಗ ಕಾಮ ಅನ್ನೋ ಪಿತ್ತ ನೆತ್ತಿಗೆ ಏರಿತ್ತು, ಮಹಾದೇವಿಯ ಉಪದೇಶದ ಮಾತುಗಳು ನಾಟಲಿಲ್ಲ ಕೌಶಿಕನ ಮನಸ್ಸಿನ ಮೇಲೆ. ಅವಳ ಮಾತು ನಾಟಲಿಲ್ಲ, ಪರಿಣಾಮ ಬೀರಲಿಲ್ಲ. ಬಿಡಬಾರ್ದು ಇವಳನ್ನ ಅಂತ ತಿಳ್ಕೊಂಡು ಹಿಂಗ ಸೀರೆಯನ್ನ ಸೆಳೆದು ಬಲಾತ್ಕಾರ ಮಾಡಬೇಕು ಅಂತ ಮುಂದೆ ಮುಂದೆ ನುಗ್ತಾ ಇರ್ತಕ್ಕಂಥ ಆ ಕೌಶಿಕನಿಗೆ, ಇವನಿಗೆ ಜೀವನದಲ್ಲಿ ಎಂದೂ ಕೂಡ ಇಂಥ ಕಾರ್ಯ ಮಾಡಿರಬಾರ್ದು ಅಂಥ ಬುದ್ಧಿ ಇವಳಿಗೆ ಇವನಿಗೆ ಕಲಿಸ್ಬೇಕು ಅನ್ನೋ ದೃಷ್ಟಿಯಿಂದ ಮಹಾದೇವಿ ಒಂದು ಎಂಥ ಗಟ್ಟಿ ನಿರ್ಧಾರ ಮಾಡ್ತಾಳೆ ಅಂತಂದ್ರ ಶಿವ ಶಿವ, ಬಹಳ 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 ಆಶ್ಚರ್ಯ, ಬಹಳ ಅದ್ಭುತ ಅನಿಸ್ತದೆ. ಯಾವಾಗ ಬಲಾತ್ಕಾರ ಮಾಡ್ಲಿಕ್ಕೆ ಬರ್ತಾ ಇದ್ದಾನೆ ಕೌಶಿಕ, ಆವಾಗ ಏನು ಮಾಡಿದಳು ಗೊತ್ತದ ಏನು ಮಹಾದೇವಿ? ತಾನು ಉಟ್ಟಿಕೊಂಡಿರ್ತಕ್ಕಂಥ ಸೀರೆಯನ್ನ ಕಳಚಿ ಒಗೆದಳು, ತೊಟ್ಟಿಕೊಂಡಿರ್ತಕ್ಕಂಥ ಕುಪ್ಪಸವೂ ಕೂಡ ಆ ಕಳಚಿ ಒಗೆದು ನಿರ್ವಾಣ ಸ್ಥಿತಿಯಲ್ಲಿ ಬರೇ ಬೆತ್ತಲೆಯಾಗಿ ಹುಟ್ಟುಡುಗೆಯಲ್ಲಿ ನಿಂತುಕೊಂಡು ಹೇಳ್ತಾಳೆ, ಏ ಕೌಶಿಕ ಮಹಾರಾಜ, ಅಮೇಧ್ಯದ ಹಡಿಕೆ, ಮೂತ್ರದ ಕುಡಿಕೆ, ಎಲುಬಿನ ಹಡಿಕೆ, ಆ ಸುಡಲಿ ದೇಹವ ಒಡಲ ವಿಡಿದು ಕೆಡದಿರೋ ಚನ್ನ ಮಲ್ಲಿಕಾರ್ಜುನನ ಅರಿಮರುಳೇ. ಏ ರಾಜ, ನಾನು ಬಹಳ ರೂಪವತಿ ಅದೀನಿ, ಬಹಳ ಚಲುವಿ ಅದೀನಿ ಅಂತ ತಿಳ್ಕೊಂಡು ನನ್ನನ್ನ ಬಲಾತ್ಕಾರ ಮಾಡಕ ಬಂದಿದೆಯಲ್ಲ, ನನ್ನ ಶರೀರ ಬಹಳ ಸೌಂದರ್ಯ ಅದ ಅಂತ ತಿಳ್ಕೊಂಡು ಈ ಶರೀರದ ಭೋಗವನ್ನು ಅನುಭವಿಸಬೇಕು ಅಂತ ಬಂದಿದೆಯಲ್ಲ, ನೋಡೋ ಈ ಶರೀರ ನೋಡೋ ಏನದ ಇದ್ರೊಳಗದ. ಅಮೇಧ್ಯ ಪೂರ್ಣಂ ಕ್ರಿಮಿಜಂತಿ ಸಂಕುಲಂ ಸ್ವಭಾವ ದುರ್ಗಂಧ ವಸೌಚ ಮತ್ರುವಂ. ಇದು ಒಳಗಡೆ ಏನು ಇಲ್ಲೋ, ನೋಡಕಟ್ಟ ಚಂದ ಕಾಣಿಸ್ತದ, ಒಳಗ ಎಲುಬಿನ ಹಂದರ ಅದ, ರಕ್ತ ಅದ, ಕೀವು ಅದ, ಮಜ್ಜೆ ಅದ, ಮಾಂಸ ಅದ, ಮಲ ಮೂತ್ರದ ಒಳಗಡೆ ಆ ಆ ಮಲ ಮೂತ್ರದಿಂದ ತುಂಬಿರ್ತಕ್ಕಂಥದ್ದು ಈ ಶರೀರದ ಮೇಲೆ ಆಶೆ ಮಾಡಿಯಲ್ಲೋ, ಎಂಥ ಮೂರ್ಖದಿಯೋ ಮಹಾರಾಜ ನೀನು. ಹೌದಲ್ರಿ ಬಾ? ತಿಳಿದು ನೋಡಿದ್ರೆ ಏನದ ಈ ಶರೀರದೊಳಗ? ಮ್ಯಾಲ ಏನು ಈ ಚರ್ಮ ಅದ, ಚರ್ಮ ಅನ್ನೋದು ಒಂದು ಅದ ಅಂತ ತಿಳ್ಕೊಂಡು ಹಣೆ ಬರಪಾಡ. ಹೌದಲ್ರಿಪ್ಪ? ಈಗ ಒಂದು ಹೊಚ್ಚದಂಗ ಈ ಚರ್ಮ ಅನ್ನೋದು ಹೊಚ್ಚಾನ, ಈ ಚರ್ಮ ಅನ್ನೋದು ಹೊಚ್ಚಾನ. ಒಂದ್ ವೇಳೆ ಈ ಚರ್ಮ ಅನ್ನೋದು ಪರಮಾತ್ಮ ಹೊಚ್ಚಿದ್ದಿಲ್ಲ ಅಂತಂದ್ರ ಹೆಂಗಿತ್ತು ಹಣೆ ಬರ, ಊಹೆ ಮಾಡ್ಕೊಳ್ಳಕ್ಕೂ ಸಾಧ್ಯ ಇಲ್ಲ. ಕೇವಲ ನಾಯಿ ನೊಣ ನೊರ್ಜಕ್ ಹೊಡೆಯುದ್ರೊಳಗ ನಮ್ಮ ಜೀವನ ಹೋಗ್ತಿತ್ತು. ಆದ್ರೆ ಪರಮಾತ್ಮ ದೊಡ್ಡ ಉಪಕಾರ ಮಾಡ್ಯಾನ. ಅದನ್ನೇ ಹೇಳ್ತಾ ಇದ್ದಾಳ ಮಹಾದೇವಿ. ಅಮೇಧ್ಯದ ಹಡಿಕೆ, ಮೂತ್ರದ ಕುಡಿಕೆ, ಎಲುಬಿನ ತಡಿಕೆ, ಕೀವಿನ ಹಡಿಕೆ. ಮಹಾರಾಜ ಏನಾಯ್ತು ಈ ಶರೀರದೊಳಗ, ಇದರ ಮೇಲೆ ಆಶೆ ಮಾಡಿಲ್ಲ ಅಂತ ತಿಳ್ಕೊಂಡು ಯಾವಾಗ ತನ್ನ ನಿರ್ವಾಣ ಸ್ಥಿತಿಯನ್ನು ಸಾಕ್ಷಾತ್ಕಾರಗೊಳಿಸಿದ್ರು ಅಲ್ಲಿ, ಆವಾಗ ನೆತ್ತಿಗೆ ಏರಿರ್ತಕ್ಕಂಥ ಕಾಮ ಝರ್ರ್ ಅಂತ ಇಳಿತು ಕೌಶಿಕ ಮಹಾರಾಜನಿಗೆ. ಯಾವಾಗ ಮಹಾದೇವಿಯ ಆ ಒಂದು ದಿಗಂಬರ ಸ್ಥಿತಿ, ಅವಳು ಹೇಳಿರ್ತಕ್ಕಂಥ ಆ ನುಡಿಗಳು ಎಷ್ಟು ಪರಿಣಾಮ ಬೀರು ಅಂತಂದ್ರ, ಕಾಮ ಅನ್ನೋದು ಇಳಿತು ಇಳಿದು ಹೇಳ್ತಾನ, ಅಯ್ಯವ್ವ ಮಹಾತಾಯಿ, ನಿನ್ನಂಥ ಒಬ್ಬ ಶಿವಶರಣಿಯನ್ನ ತಡವಿದ್ದು ನನ್ನ ಜೀವನದೊಳಗೆ ಬಹಳ ದೊಡ್ಡ ತಪ್ಪಾತು, ನಂದು ತಪ್ಪಾತು ತಾಯಿ, ನನ್ನ ಕ್ಷಮ ಮಾಡುವಂತ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನ ರಾಜನಾಗಿರ್ತಕ್ಕಂಥ ಕೌಶಿಕ. ಯಾವಾಗ ಸಾಷ್ಟಾಂಗ ನಮಸ್ಕಾರ ಮಾಡಿ ಆ ತಾಯಿ ಕಳೆದು ಒಗೆದಿರ್ತಕ್ಕಂಥ ಸೀರೆ ಕುಪ್ಪಸಗಳನ್ನ ಕೊಡಾಕ ಹೋಗ್ತಾನ, ಒಮ್ಮ ತ್ಯಾಗ ಮಾಡಿನಿ ಅಂದ ಬಳಕ ಈ ವಸ್ತ್ರಗಳನ್ನ ನಾನು ಮುಟ್ಟೋದಿಲ್ಲ ಅಂತ ತಿಳ್ಕೊಂಡು ತನ್ನ ಅಪಾರವಾಗಿರ್ತಕ್ಕಂಥ ಕೇಶರಾಶಿ ಕೂದಲುಗಳಿಂದ ಮೈಯನ್ನ ಮುಚ್ಕೊಂಡು ಅರಮನೆಯನ್ನ ತ್ಯಾಗ ಮಾಡಿಯೇ ಬಿಟ್ಟಳು ಮಹಾದೇವಿ. ಯಾವಾಗ ಅರಮನೆಯೊಳಗೆ ಇಂಥದೊಂದು ಪ್ರಸಂಗ ನಡೆದದ, ಮಹಾದೇವಿ ನಿರ್ವಾಣ ಸ್ಥಿತಿಯೊಳಗ ಕೇವಲ ತನ್ನ ಕೇಶ ಕೂದಲುಗಳಿಂದ ಮೈಯನ್ನು ಮುಚ್ಚಿಕೊಂಡು ಅರಮನೆಯನ್ನ ತ್ಯಾಗ ಮಾಡಿ, ಊರನ್ನ ತ್ಯಾಗ ಮಾಡಿ ನಡೆದಾಳ ಎಂಬತಕ್ಕಂತಹ ಸುದ್ದಿ ತಾಯಿಗೆ ಗೊತ್ತಾತು, ತಂದೆಗೆ ಗೊತ್ತಾತು, ಗುರುವಿಗೆ ಗೊತ್ತಾತು, ಗೆಳತಿಯರಿಗೆ ಗೊತ್ತಾತು. ಎಲ್ಲರೂ ಓಡಿ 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 ಬರ್ತಾರೆ. ಬರುವಾಗ ಸೀರೆ ಕುಪ್ಪಸಗಳನ್ನ ತರ್ತಾರೆ. ಮಹಾದೇವಿಯ ಪರಿಸ್ಥಿತಿಯನ್ನ ಕಂಡು ಕಣ್ಣೀರು ಹಾಕ್ತಾರೆ. ಅವ್ವ ತಾಯಿ, ನಿನಗೆ ಎಂಥ ಪರಿಸ್ಥಿತಿ ಬಂತಲ್ವಾ, ತಗೋ ಈ ಬಟ್ಟೆಯನ್ನ ಉಡು ಅಂತ ತಿಳ್ಕೊಂಡು ಬಟ್ಟೆ ಉಡಾಕ ಹೋಗ್ತಾರ. ಉಟ್ಕೊಳ್ಳೋದಿಲ್ಲ ಮಹಾದೇವಿ. ಎಲ್ಲಿಗೆ ನಡೆದಿಯವ? ಬೇಡ ನಡಿ, ಮನೆಗೆ ನಡಿ ಅಂತ ಹೇಳಂತಾರ. ಮನೆಗೂ ಕೂಡ ಬರುವುದಿಲ್ಲ ಅಂತಾರ. ಹಾಗಾದ್ರೆ ಕೇಳ್ತಾಳ ತಾಯಿ ಮಹಾದೇವಿ, ಇಂಥ ಸ್ಥಿತಿಯೊಳಗ ಮನೆಗೆ ಬರೋದು ಬಿಟ್ಟು ಎಲ್ಲಿಗೆ ನಡೆದಿಯವ ಅಂತ ತಿಳ್ಕೊಂಡು ದುಃಖ ಮಾಡ್ತಾಳ. ಮಹಾದೇವಿ ಅಂತಾಳ, ಅವ್ವ ನನ್ನ ಬಗ್ಗೆ ಚಿಂತೆ ಮಾಡಬೇಡ್ರಿ, ನಾ ಎಲ್ಲಿಗೆ ಹೋಗ್ತಾ ಇದೀನಿ ಅಂತಂದ್ರ ಕಲ್ಯಾಣಕ್ಕೆ ಹೋಗ್ತಾ ಇದೀನಿ. ಯಾಕೆ ಹೋಗ್ತೀನಿ ಅಂತಂದ್ರ ಅಲ್ಲಿ ಭಕ್ತಿ ಭಾಂಡಾರಿ ಬಸವಣ್ಣನನ್ನು ನೋಡ್ಬೇಕು, ನಾನು ಅಲ್ಲಮ ಪ್ರಭುದೇವರ ದರ್ಶನವನ್ನ ಮಾಡಬೇಕು. ಬಸವಣ್ಣ, ಚನ್ನಬಸವಣ್ಣ, ಆ ನೀಲಮ್ಮ, ಗಂಗಮ್ಮ, ನಾಗಮ್ಮ ಇಂಥ ಶಿವಶರಣೀಯರ ಮಧ್ಯದಲ್ಲಿ ಇದ್ದುಕೊಂಡು ನಾನು ಒಂದು ನಾಲ್ಕು ದಿವಸ ನಾನು ಶಿವಾನುಭವವನ್ನು ಕೇಳಬೇಕು ತಾಯಿ, ಅದಕ್ಕೆ ನಾನು ಕಲ್ಯಾಣಕ್ಕೆ ಹೋಗ್ತೀನಿ, ನನ್ನನ್ನು ನೀವು ತಡಿಬೇಡ್ರಿ ಅಂತ ತಿಳ್ಕೊಂಡು ಮಹಾದೇವಿ ಅಂತಾಳ. ಅವಾಗ ತಾಯಿ ಅಂತಾಳ, ಎಷ್ಟಾಗ್ಲಿ ಹಡದು ಕಳ್ಳಲ್ರಿವ ಯವ್ವ ಮಹಾದೇವಿ, ಹೆಂಗ ಹೋಗ್ತೀಯವ? ಎಲ್ಲಿ ಉಡುತಡಿ, ಎಲ್ಲಿ ಕಲ್ಯಾಣ? ಈಗೆಲ್ಲ ರಸ್ತೆಗಳದಾವ, ಮೊದಲೆಲ್ಲ ಆ ಕಾಲ್ದಾರಿಗಳು ಇದ್ರು ಕೂಡ ಎಂಥದ್ದು, ಬರೇ ಮುಳ್ಳು ಕಲ್ಲು ಕಾಡು ಪ್ರಾಣಿಗಳ ಭಯ, ಕಳ್ಳ ಕಾಕರ ಭಯ. ಅವ್ವ ಇಂಥ ತೊಂದರೆಯೊಳಗೆ ನೀ ಹೆಂಗ ಹೋಗ್ತೀಯವ್ವ? ಹಸಿವೆ ಆತಂದ್ರೆ ಏನ್ ಮಾಡ್ತಿ? ನೀರಡಿಕೆ ಆತು ಅಂತಂದ್ರೆ ಏನ್ ಮಾಡ್ತಿ? ಮೊದಲ ಹೆಣ್ಮಗಳು ರಾತ್ರಿ ಆತು ಅಂತಂದ್ರೆ ಎಲ್ಲಿ ಮಲಗ್ತೀಯವ? ಜನ ಚಲೋ ಇಲ್ಲವ, ಹೋಗಬೇಡ ಅಂತ ತಿಳ್ಕೊಂಡು ತಾಯಿ ತಂದೆ ಒಂದ ಸವಲು ಕೇಳ್ಕೊಳ್ತಾರ. ಅವಾಗ ಮಹಾದೇವಿ ಅಂತಾಳ, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಪಾಳು ದೇಗುಲಗಳುಂಟು, ಆತ್ಮ ಸಂಗಾತಕ್ಕೆ ಚನ್ನ ಮಲ್ಲಿಕಾರ್ಜುನ ಎನಗುಂಟು ತಾಯೇ, ಅಂಜಬೇಡ್ರಿ ಅಳಕಬೇಡ್ರಿ ಅಂತ ತಿಳ್ಕೊಂಡು ತಂದೆ ತಾಯಿಗೆ ಧೈರ್ಯ ಹೇಳ್ತಾಳ. ಅವ್ವ ಹಸಿವೆ ಆತು ಅಂತಂದ್ರ ಎಲ್ಲೆಲ್ಲಿ ಶಿವಭಕ್ತರ ಮನೆ ಅದ ಅಲ್ಲಿ ಹೋಗಿ ಬೊಗಸೆ ಹೊಡ್ತೀನಿ ಭಿಕ್ಷಾಂದೇಹಿ ಅಂತ. ನೀರಡಿಕೆ ಆತು ಅಂತಂದ್ರ ಹಳ್ಳ ಕೊಳ್ಳ ನದಿಗಳು ಇರ್ತವ, ಹೋಗಿ ನೀರು ಕುಡಿತೀನಿ. ಇನ್ನ ರಾತ್ರಿ ಆತು ಅಂತಂತಂದ್ರ ಎಲ್ಲೋ ಗುಡಿ ಗುಂಡಾರ ಆ ಇರ್ತಾವ, ಹಾಳು ದೇಗುಲಗಳು ಇರ್ತಾವ, ಧರ್ಮಶಾಲೆಗಳು ಇರ್ತಾವ, ಅಲ್ಲಿ ಹೋಗಿ ನಾನು ವಸ್ತಿ ಮಾಡ್ತೀನಿ. ಕಾಡು ಪ್ರಾಣಿಗಳ ಭಯ ನನಗೆ ಮೊದಲೇ ಇಲ್ಲ, ಕಳ್ಳ ಕಾಕರ ಭಯ ಇಲ್ಲ, ಕಾಮುಕರ ಭಯವೂ ಕೂಡ ನನಗೆ ಇಲ್ಲ. ಯಾಕ ಅಂತಂದ್ರ ಈ ಜಗತ್ತಿನ ಒಡೆಯನಾಗಿರ್ತಕ್ಕಂಥ ಆ ಪರಮಾತ್ಮನೇ ಇಷ್ಟಲಿಂಗದ ಸ್ವರೂಪದೊಳಗ ನನ್ನ ಅಂಗದ ಮೇಲೆ ಇರುವಾಗ ನನಗೆ ಯಾರ ಭಯ ಕೂಡ ಇಲ್ಲ, ನೀವು ಅಂಜಬ್ಯಾಡ್ರಿ ಅಳಕಬ್ಯಾಡ್ರಿ ಅಂತಾಳ ಮಹಾದೇವಿ.
ಎಷ್ಟು ಹೇಳಿದ್ರು ಕೂಡ ಕೇಳಲಿಲ್ಲ ಮಹಾದೇವಿ. ಬಟ್ಟಿ ಕೊಡಾಕ ಹೋದ್ರು ಕೂಡ ತಗೊಳ್ಳಿಲ್ಲ. ಅವಾಗ ಹೋಗ್ಬೇಡವ ಅಂತಂದ್ರು ಕೂಡ ತಡಿಲಿಲ್ಲ. ಅದಕ್ಕೆ ಊರಿಗೆ ಹೆಸರು ಬಂತು ಉಡು ತಡಿ. ಬಟ್ಟಿ ಉಡು, ಹೋಗ್ಬೇಡ ತಡಿ. ನೋಡ್ರಿ ಇಲ್ಲಿ ಹೆಂಗದ. ಅವ್ವ ಮಹಾದೇವಿ, ನಾವು ತಂದಿರ್ತಕ್ಕಂಥ ಬಟ್ಟಿ ಉಡು, ಅಲ್ಲಿಗೆ ಹೋಗಬೇಡ ತಡಿ, ಉಡು ತಡಿ, ಉಡು ತಡಿ ಅಂತ ತಿಳ್ಕೊಂಡು ಅಂದಿನಿಂದ ಆ ಊರಿಗೆ ಉಡುತಡಿ ಅಂತ ಹೆಸರು ಬಂತು. ಮೊದಲು ಬೇರೆನೇ ಹೆಸರಿತ್ತು ಅಂತ ಹೇಳ್ತಾರೆ. ಈ ಕಲ್ಯಾಣದತ್ತ ನಡೆದೇ ಬಿಟ್ಟಳು, ನಡೆದೇ ಬಿಟ್ಟಳು, ನಡೆದೇ ಬಿಟ್ಟಳು. ಎಷ್ಟಾಗ್ಲಿ ಯಾರೇ ಆಗ್ಲಿ, ಇವತ್ತು ಮನುಷ್ಯ ಶರೀರವನ್ನು ನಾವು ಹೊತ್ಕೊಂಡು ಈ ಪ್ರಪಂಚಕ್ಕೆ ಬಂದೀವಿ ಅಂದ ಬಳಕ ಇದಕ್ಕೆ ಹಸಿವಿನೂ ಆಗುವುದಲ್ಲ, ನೀರಡಿಕೆನೂ ಆಗುವುದಲ್ಲ, ನಡೆದು ನಡೆದು ಆಯಾಸ ಆದ್ರೂ ಕೂಡ ಆಗುವುದ ಅಲ್ಲ. ವಿಶ್ರಾಂತಿ ಬೇಕಾ ಇದಕ್ಕೊಂದಿಷ್ಟು ಏನೇ ಇದ್ರೂ ಕೂಡ. ನೋಡ್ರಿ, ಮಹಾದೇವಿ ಒಂದಲ್ಲ ಎರಡಲ್ಲ ನಾನಾ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನ ಕಲ್ಯಾಣಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಯಾವಾಗ ಹಸಿವೆ ಆಗ್ತದ ನೋಡ್ರಿ. ಹಸಿವೆಯೇ ನಿಲ್ಲು ನಿಲ್ಲು, ತೃಷೆಯೇ ನಿಲ್ಲು ನಿಲ್ಲು, ಕಾಮವೇ ನಿಲ್ಲು ನಿಲ್ಲು, ಕ್ರೋಧವೇ ನಿಲ್ಲು ನಿಲ್ಲು, ಮದ ಮತ್ಸರವೇ ನಿಲ್ಲು ನಿಲ್ಲು ಅಂತ ತಿಳ್ಕೊಂಡು ಇಂದ್ರಿಯ ನಿಗ್ರಹಗಳನ್ನ ಮಾಡ್ತಾ ಮಾಡ್ತಾ ಕಲ್ಯಾಣದತ್ತ ಯಾವಾಗ ವಿಪರೀತ ಹಸಿವು ಆಗ್ತದೆ ಅವಾಗ ನೋಡ್ರಿ ಮಹಾದೇವಿಯ ವೈರಾಗ್ಯ ಎಂಥದ್ದು. ಮನೆ ಮನೆ ಕೈಯೊಡ್ಡಿ ಬೇಡುವಂತೆ ಮಾಡು, ಬೇಡಿದೊಡೆ ಇಕ್ಕದಂತೆ ಮಾಡು, ಇಕ್ಕಿದೊಡೆ ನೆಲಕ್ಕೆ ಬೀಳುವಂತೆ ಮಾಡು, ನೆಲಕ್ಕೆ ಬಿದ್ದೊಡೆ ನಾ ಎತ್ತಿ ಕೊಂಬುವ ಮುನ್ನ ಸುರಿ ಎತ್ತಿ ಕೊಂಬುವಂತೆ ಮಾಡ ಚನ್ನಮಲ್ಲಿಕಾರ್ಜುನ. ಎಂಥ ವೈರಾಗ್ಯ ಇರ್ಬೇಕ್ರಿ ಮಹಾದೇವಿದು. ಯಾವಾಗ ವಿಪರೀತ ಬಟ್ಟಿ ಹಸಿತೋ ಭಕ್ತರ ಮನೆಯ ಮುಂದುಗಡೆ ಹೋಗಿ ಭಿಕ್ಷಾ ಕೇಳುವಂಗ ಮಾಡು. ನನ್ನ ಈ ದೀನ ಪರಿಸ್ಥಿತಿಯನ್ನ ನೋಡಿ ಆ ಒಂದು ವೇಳೆ ಯಾರಾದ್ರೂ ಕೂಡ ಒಂದು ತುತ್ತು ರೊಟ್ಟಿ ನನ್ನ ಬೊಗಸೆಯೊಳಗೆ ಹಾಕಾಕ ಬಂದ್ರ ಆ ರೊಟ್ಟಿ ನೆಲಕ್ಕೆ ಬೀಳುವಂಗ ಮಾಡು. ಹೊಟ್ಟಿ ಹಸಿವು ತಾಳಲಾರದೆ ನೆಲಕ್ಕೆ ಬಿದ್ದಿರ್ತಕ್ಕಂತಹ ತುತ್ತು ರೊಟ್ಟಿಯನ್ನ ತಿನ್ನಬೇಕು ಅಂತ ಎತ್ಕೊಳ್ಳುವಷ್ಟರಲ್ಲಿ ಒಂದು ನಾಯಿ ಬಂದು ಎತ್ಕೊಂಡು ಹೋಗುವಂಗ ಮಾಡು ಅಂತಾಳ ಮಹಾದೇವಿ. ಎಂಥ ವೈರಾಗ್ಯ! ಬಹುತೇಕ ಮಹಾದೇವಿ ಎಂಥ ವೈರಾಗ್ಯ ಪ್ರಪಂಚದ ಯಾವ ಗಂಡ ಮಗನಿಗೂ ಕೂಡ ಬರಾಕ ಸಾಧ್ಯ ಇಲ್ಲ ಅಂತ ವೈರಾಗ್ಯ ಮಹಾದೇವಿ. ಮಹಾದೇವಿ ಅಂತಂದ್ರೆ ಸುಮ್ಮನೆ ಆದವಳಲ್ಲ. ಇವತ್ತು ಮಹಾದೇವಿಯ ಭಾವಚಿತ್ರವನ್ನು ನೋಡಿ ನಾವು ಬಹಳ ಭಯಭಕ್ತಿಯಿಂದ ನಮಿಸ್ತೇವೆ, ಇಷ್ಟೇ ನಮಗೆ ಗೊತ್ತು. ಆದ್ರೆ ಮಹಾದೇವಿ ಅನುಭವಿಸಿರ್ತಕ್ಕಂಥ ಕಷ್ಟ, ಮಹಾದೇವಿಯಲ್ಲಿರ್ತಕ್ಕಂಥ ಭಕ್ತಿ, ಜ್ಞಾನ, ವೈರಾಗ್ಯ, ಆ ತ್ಯಾಗ ಎಲ್ಲರಿಗೂ ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ ತಾಯಿ. ಅದಕ್ಕ ಆ ಮಹಾದೇವಿ ಮಹಾದೇವಿ ನಾಳೆ ಬರ್ತದೆ ಅದು ಪ್ರಸಂಗ.
ಮಹಾದೇವಿ ಅಗ್ನಿ ಪರೀಕ್ಷೆ ಮಾಡ್ತಕ್ಕಂಥ ಒಂದು ಪ್ರಸಂಗ ಬರ್ತದೆ ನಾಳೆ. ಅದು ಎಂಥ ಪ್ರಸಂಗ ಅಂತಂದ್ರ ಎಂಥವರ ಕಣ್ಣಲ್ಲಿಯೂ ಕೂಡ ನೀರು ಬರಬೇಕು ಅಂತ ಅದ್ಭುತ ಪ್ರಸಂಗ ಅದು. ನಾಳೆ ಲಿಂಗ ಇದ್ದವ್ರು ಮಾತ್ರ ಲಿಂಗವಂತರು. ಇದು ನಮ್ಮ ಧರ್ಮ, ಇದು ನಮ್ಮ ಆ, ಸಿದ್ಧಾಂತ ಇದು. ಹೀಗಾಗಿ ಅನೇಕ ಜನ ಶರಣರು, ತಾಯಂದ್ರು, ಸಣ್ಣ ಮಕ್ಕಳು ಸಹಿತ ಎಂಥ ಚಳಿ, ಏನು ಸುದ್ದಿ ಇವತ್ತ ಅಂತ ಚಳಿಯಾಗೂ ಸಹಿತ ಹಂಗ ನಡೆದಿದ್ರು. ಅಜ್ಜ ನಂಗೆ ಲಿಂಗ ಕೊಡು ಅಂತಿದ್ರು. ಆ, ಎಷ್ಟು ಒಂದು ಆ ಲಿಂಗದ ಬಗ್ಗೆ ಅವರಲ್ಲಿ ಅರಿವು, ತಿಳುವಳಿಕೆ ಮೂಡ್ಯಾದ. ನಿಜವಾಗ್ಲೂ ಕೂಡ ಬಹಳ ಸಂತೋಷ ಅನಿಸ್ತದ. ಅದಕ್ಕೆ ನಮ್ಮ ಪುರಾಣ ಸಮಿತಿ, ನಮ್ಮ ರಾಜಣ್ಣ ಆಗಿರ್ಬೋದು, ಎಲ್ಲ ಒಂದು ಬಳಗಕ್ಕ ನಮಗೆ ಏನು ಒಂದು ಸಂತೋಷದ ಮಾತು ಹೇಳಬೇಕು ಅಂತಂದ್ರ, ನಾವು ಬಸವ ಪುರಾಣ ಎಷ್ಟು ನಾವು ಲಕ್ಷ್ಯ ಕೊಟ್ಟು ಮನಮುಟ್ಟಿ ಇಂಥದ್ದೊಂದು ಕಾರ್ಯ ಇಟ್ಕೊಂಡಿವಿಯೋ, ಇದರ ಹೆಚ್ಚಿನ ಪರಿಣಾಮ, ಹೆಚ್ಚಿನ ಆನಂದ ನಮಗೆ ಎಲ್ಲಿ ಅನ್ಸಕತ್ತದ ಅಂತಂದ್ರ, ಅವ್ರು ಲಿಂಗ ಕಟ್ಕೊಂಡು ಆನಂದದಿಂದ ಶಿವಶಿವ ಅಂತ ಲಿಂಗ ಪೂಜೆ ಮಾಡ್ಕೊಳ್ಳಕತ್ತಾರಲ್ಲ, ಬಸವ ಪುರಾಣ ಹೇಳಿದಕ್ಕಿಂತಲೂ ಕೂಡ ಹತ್ತು ಪಟ್ಟು ಆನಂದ ಆತಿವತ್ತು ನಮಗೆ. ಯಾಕೆ?